ಹೇಳಿ ಅವನ ಜನ್ಮಕ್ಕೆ ಒಯ್ದು ಬೆಂಕಿ ಹಾಕ.
ಸರ್ ವೆರಿಫೈ ಮಾಡ್ತೇವೆ ಸರ್. ಸರ್ ಅದು ವೆರಿಫೈ ಮಾಡ್ತೇವೆ ಸರ್ ನಾ ಈ ಸರ್ ಸರ್ ದಯಮಾಡಿ ಸರ್ ಎಲ್ಲ ವೆರಿಫೈ ಮಾಡಿ.
ನನಗೇನಿಲ್ಲ, ನಂಗೆ ರಿಲೀಸ್ ಮಾಡ್ತೀನಿ, ನಾ ಹೋಗ್ತೀನಿ, ನಂಗೆ ಇವ್ರು ರಿಲೀಸ್ ಮಾಡ್ತೀನಿ.
ಇಲ್ಲ ಸರ್, ವೆರಿಫೈ ಅದೇ ಡಾಕ್ಟರ್ ಮಾಡ್ತೇವೆ ಸರ್. ಅದೇ ಸರ್, ಯಾರ್ದು ದನ ಏನದು ವೆರಿಫೈ ಮಾಡಿ ಎಲ್ಲ ಮಾಡಿ ಸರ್, ಎಲ್ಲ ಮಾಡ್ತೇವೆ ಸರ್.
ಇದ್ರದ್ದು ಇದ್ರದ್ದೆಲ್ಲ ವಿಡಿಯೋ ಮಾಡ್ಕೊರಪ್ಪ, ನಮಗೆ ಇವ್ರು ತೋರಿಸ್ಬೇಕಲ್ಲ ಇವೆಲ್ಲ ಪೂರ ಒಂದೊಂದು ಇಂಡಿವಿಜುವಲ್ ಒಂದೊಂದು ಫೋಟೋ ಮಾಡ್ಕೊಳ್ಳಿ, ಎಲ್ಲ ಫೇಸ್ ವಿಡಿಯೋನು ಮಾಡ್ಕೊಳ್ಳಿ, ಫೋಟೋನು ಮಾಡ್ಕೊಳ್ಳಿ. ನಮಗೆ ಇವ್ರು ತೋರಿಸ್ಬೇಕಲ್ಲ ರಿಲೀಸ್ ಮಾಡಿದ್ದು. ಮರ್ತು ಬಿಡ್ರಿ ಇದು. ये भूल जाओ, बसव कल्याण में नहीं चलेगा ये. अगर ये चलता है तो मैं मरने के बाद ये भूल जाओ सभी. ಇದು ನಡೀಲಕ್ ಬಿಡಲ್ಲ ನಾವು. ತೆರಗಿಟ್ಕೊಳ್ಳಿ, ನೀವು ಎಷ್ಟು ಮಂದಿ ಬರ್ತಾರೆ ಬರ್ಲಿ. ಎಲ್ಲ ಎಲ್ಲ ಪ್ರತಿಯೊಂದು ಕಡೆ ಇಂಡಿವಿಜುವಲ್ ಫೋಟೋ ಮಾಡ್ಕೊಳ್ಳಿ, ವಿಡಿಯೋ ಮಾಡ್ಕೊಳ್ಳಿ, ಇಂಡಿವಿಜುವಲ್ ಫೋಟೋ ಮಾಡ್ಕೊಳ್ಳಿ. ಇಂತಿಂತ ಒಳ್ಳೆ ಆಕಳ ಕರ್ಗೊಳ್ರಿ.
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
Ambareesh, Ambareesh ಇದು ನೋಡ್ರಿ, ಇದು ಕಡಿಬೇಕೇನ್ರಿ? ಇದು ಇದು ಕಡಿಲಾಕ್ ಬಿಡ್ಬೇಕೇನ್ರಿ ನಾವು? ಇದು ಕಡಿಲಾಕ್ ಬಿಡ್ಬೇಕೇನ್ರಿ ಇವಕ್ ನಾವು? ಕರ್ಸ್ರಿ ಆ ವಿಜಯ್ ಸಿಂಗ್ ತಾಕತ್ತಿದ್ರೆ ಬಲ್ರಿ ಅವ ಇಲ್ಲಿ, ಅವ್ ತಾಕತ್ತಿದ್ರೆ ಬಲ್ರಿ ಇಲ್ಲಿ ಮಾತಾಡನ್ರಿ ಬಂದು.
ಸರ್ ಅದು ವೆರಿಫೈ ಮಾಡ್ತೀವಿ ಸರ್. ಯಾರ್ದು ಕೇಳ್ತೇವೆ ಸರ್, ಕೇಳಿ ಅದು ಕಾನೂನು ಬದ್ಧವಾಗಿ ಏನ್ ಮಾಡೋದು ಮಾಡ್ತೀವಿ ಸರ್.
ಇದು ಕಡಿಬೇಕೇನ್ರಿ?
ತಾವೆಲ್ಲ ತಾವೆಲ್ಲ
ಎಕ್ಸಿಬಿಷನ್ ದಾಗ ನಿಂದ್ರಸಂತ ಇದು ಹೋರಿ. ಈ ಹೋರಿ ನೋಡ್ರಿ, ಎಕ್ಸಿಬಿಷನ್ ದಾಗ ನಿಂದ್ರಸಪ್ಲೆ ಒಯ್ದು ಎಲ್ಲರೇ ನೋಡ್ರಿ. ಇದು ಇದು ಕಡಿಬೇಕಾ? ಇದು
ಹಾಕೊಳ್ಳೋದ್ರಿ ಇವು.
ಆಕಳದಾರ, ಇದು ಆಕಳ ನೋಡ್ರಿ, ಇದು ಇದು ಆಕಳ ನೋಡ್ರಿ ಈಗ ನೋಡ್ರಿ.
ಸರ್ ಅದು ಎದಕ್ಕೆ ತಂದಾರ ಕೇಳ್ತೇವೆ ಸರ್, ಎಲ್ಲ ಕೇಳ್ತೇವೆ ಸರ್. ಅದು ಕಾನೂನು ಬದ್ಧವಾಗಿ ಕೇಳ್ತೇವೆ ಸರ್. ಅದು ಏನದ
ಇದು ಕಾನೂನು ಬೇಕೇನ್ರಿ ನಿಮ್ ಕಾಡಕ್ಕ? ಇದು ಕಾನೂನು ಬೇಕಾ ನಿಮ್ಗೆ? ಇದಕ್ಕ ಇದು ಕಡಿಬೇಕಾ? ವಿಜಯ್ ಸಿಂಗ್ ನೇತೃತ್ವದಾಗ. ಏ ವಿಜಯ್ ಸಿಂಗ್ ಬಾರಪ್ಪ ನೀನು ಹೇಳ್ತಲ್ಲ ಶರಣು ಸಲಗರ್ ಬಗ್ಗೆ, ನಿನ್ನ ಬೆಂಕಿ ಹಾಕ ನಿನ್ನ ಜನ್ಮಕ್ಕ, ನಿನ್ನ ಕುಮ್ಮಕ್ಕಿನಿಂದ ನಡೀತಾ ಇಲ್ಲ ಬಸವ ಕಲ್ಯಾಣದೊಳಗೆ ವಿಜಯ್ ಸಿಂಗ್. ಶರಣು ಸಲಗರ್ ಸತ್ತು ಬಳಕೆ ನಡಿಬೇಕು ಬರ್ಕೋ. ಇದು ನೀನೇ ಕಾರಣ ಇದಕ್ಕೆಲ್ಲ, ನಿನ್ನ ಅಧಿಕಾರಿಗಳೇ ಕಾರಣ, ನಿನ್ನ ಭ್ರಷ್ಟಾಚಾರ ಕಾರಣ ಇಲ್ಲಿ, ನಿನ್ನ ಸರ್ಕಾರ ಕಾರಣ ಇದಕ್ಕ. ನೋಡ್ರಿ, ಇದು ಇದಕ್ಕೆ ಟೆಸ್ಟ್ ಮಾಡ್ತೀರಾ? ಇದಕ್ಕೆ ನೀವು ಪರೀಕ್ಷೆ ಮಾಡ್ತೀರಾ ಈ ಆಕಳಿಗೆ? ಈ ಆಕಳಿಗೆ ನಾ ಬಿಟ್ಟು ಹೋಗ್ಬೇಕಾ?
ಸರ್ ಅದು ಎದಕ್ ತಂದಾರ
ಬಿಟ್ಟು ಹೋಗ್ಬೇಕಾ ಈ ಆಕಳಿಗೆ ನಾನು? ನಿಮ್ಮ ಮನಸ್ಸು ಒಪ್ತದ, ನೀವು ಹಾಲು ಕುಡಿದು ಬೆಳೆದಿರಿ,
ಸರ್, ಎದಕ್ ತಂದಾರ ಏನಂತ ಕೇಳ್ತೀನಿ ಸರ್. ಎಲ್ಲ ಕೇಳಿ ವೆರಿಫೈ ಮಾಡ್ತೀನಿ ಸರ್. ಅದು ತಾವೆಲ್ಲ ಏನ್ ಮಾಡ್ಕೊಂಡು ಮಾಡ್ಕೊಂಡು ಸರ್, ನಡೀರಿ ಸರ್, ಮಾಡಿ ಕಾನೂನು ಬದ್ಧವಾಗಿ ಮಾಡ್ಕೊಂಡು
ಸಪ್ಲೈ ಮಾಡ್ತಾರೆ, ಒಂದೊಂದು ಒಂದೊಂದು ಒಯ್ದು ಕಡಿತಾರ.
ಹಾಂ ಸರ್.
ಅಲ್ಲ, ಇದು ಹಾಕೊಂಡು ನೋಡ್ರಿ ಬೈದ್ ಎಲ್ಲರೇ ಜಾತ್ರೆ ನಿಂದ ಸಪ್ಲೆ ದಾರಿ ಮಾರ್ಲಕ್ಕ, ಜಾತ್ರೆ ನಿಂದ ಸಪ್ಲೆ. ವೆಟರ್ನರಿ ರಿಪೀಟ್ ಇನ್ನೊಂದ್ಸಲ ಫೋನ್ ಹಚ್ಚಿರಿ ವೆಟರ್ನರಿದವ್ರಿಗೆ. ಇದು ಕಡಿಲಕ್ ಬಿಡ್ಬೇಕೇನ್ರಿ ನಾವು? ಇದು ಕಡಿಲಕ್ ಬಿಡ್ಬೇಕೇನ್ರಿ ಇವಕ್ ನಾವು?
ಲೊಕೇಶನ್ ಕಳಿಸ್ತೇನೆ ನೋಡಿ ಸರ್.
ಕರ್ಸ್ರಿ ಆ ವಿಜಯ್ ಸಿಂಗ್ ತಾಕತ್ತಿದ್ರ ಬಲ್ರಿ ಅವ ಇಲ್ಲಿ.
ಸರ್, ಅದು ವೆರಿಫೈ ಮಾಡ್ತೀನಿ ಸರ್.
ಅವ್ ತಾಕತ್ತಿದ್ರ ಬಲ್ರಿ ಇಲ್ಲಿ ಮಾತಾಡನ್ರಿ ಬಂದು.
ಯಾರು ಯಾರ್ದ ಕೇಳ್ತೇವೆ ಸರ್, ಅದು ಕೇಳಿ ಅದು ಕಾನೂನು ಪ್ರಕಾರ ಏನ್ ಮಾಡೋದು ಮಾಡ್ತೀನಿ ಸರ್.
ಇದು ಕಡಿಬೇಕೇನ್ರಿ? ಎಕ್ಸಿಬಿಷನ್ ದಾಗ ನಿಂದ್ರಸಂತಂದ್ರೆ ಇದು ಹೋರಿ, ಈ ಹೋರಿ ನೋಡ್ರಿ ಎಕ್ಸಿಬಿಷನ್ ದಾಗ ನಿಂದ್ರಸಪ್ಲೆ ಒಯ್ದು ಎಲ್ಲರೇ ನೋಡ್ರಿ. ಇದು ಇದು ಕಡಿಬೇಕಾ? ಇದು ಆಕಳದ ಇದು ಆಕಳ ನೋಡ್ರಿ, ರಿಲೀಸ್ ಮಾಡ್ಬೇಕು ಈಗ ದನಗಳು. ನಾ ತೆಳಗ್ ಕೂಡ್ತೀನಿ ಇಲ್ಲಿ ದವಣಿದೊಳಗ.
ವೆರಿಫೈ ಮಾಡ್ತೀವಿ ಸರ್, ಅದು ಮಾಡಿ ಇದು ಮಾಡ್ತೀನಿ.
ಹಾ ಹಾ ಇವಕ್ ರಿಲೀಸ್ ಮಾಡ್ತೀರಿ ಎಲ್ಲಕ್ಕ. ಕರ್ಗೋಳು ಕಡಿಲತ್ತಾರ್ರಿ ಆಕಳ ಕರ್ಗೋಳು. ಏ ಫೋನ್ ತಾರ ಎಸ್ ಪಿ ಸಾಹೇಬ್ ಮಾತಾಡ್ತೀನಿ.
ಇಲ್ಲಿ ಮನ್ಯಾಗ ಅವರಿ ಅಣ್ಣ.
ಆಕಳು ನೋಡ್ರಿ, ಆಕಳಿಗಾರ ಆಕಳು ನೋಡ್ರಿ, ಆಕಳು ಬಲ್ಲ ನೋಡ್ರಿ.
ಆಕಳ ನೋಡ್ರಿ ಈಗ ಅಂಬರೀಶ್ ಆಕಳ ನೋಡ್ರಿ. ನ್ಯಾಮಗೌಡ್ರಿ ಏನಂದ್ರು? ಇಲ್ಲ ಒಂದು ಆಕಳಿಗೆ ಏನು ಆಗ್ಬಿಡಲ್ಲ. ಇದು ಕಾನೂನ ನಿಮ್ದು?
ಇಲ್ಲಿ ನೋಡ್ತೇವೆ ಸರ್, ಅದು
ಇದು ಸರ್ಕಾರ ನಡೆಸೋ ರೀತಿನ ಇದು? ಅದು ಬಸವ ಕಲ್ಯಾಣದಲ್ಲಿ ಹಾ ಮಾಡ್ತೀರಿ ವೆರಿಫೈ.
ಸರ್ ವೆರಿಫೈ ಮಾಡ್ತೇವೆ ಸರ್, ವೆರಿಫೈ ಮಾಡ್ತೇವೆ ಸರ್, ವೆರಿಫೈ ಮಾಡ್ತೇವೆ.
ಆ ಡಾಕ್ಟರ್ ರವಿ ಖರ್ಚು ವೆಟರ್ನರಿ ಖರ್ಚು.
ಹಾ.
ಯಾವಕ್ಕೂ ರೋಗಿ ಇಲ್ಲ.
ಯಾವಕ್ಕೂ ರೋಗೇ ಇಲ್ಲ ನೀವು.
ನೀವು ಕಡ್ಲೆಕ್ ಹೆಂಗ್ ಬಂದ್ರಿ?
ಏ ನೀರವ್ರೆ.
देखो ये बंद करना है आपको, हाथ जोड़ के विनती कर रहा हूं मैं। ये नहीं चलेगा, आगे भी नहीं चलेगा, कल भी नहीं चलेगा। ये आपको बंद करना है, नहीं तो मैं फिर भी आने वाला हूं।
ಇಲ್ಲಿ ಹೋಲ್ರಿ,
ये बंद करना है आपको।
ಇಲ್ಲೊಂದು ಎತ್ತದ.